ಸ್ನೇಹಿತರೆ, ಕ್ಷೀರಭಾಗ್ಯ ಎಂಥ ಯೋಜನೆ ಅಲ್ವಾ? ಆದ್ರೆ ಇಂಥ ಯೋಜನೆಗೆ ಎಂಥ ಗತಿ ತಂದುಕೊಟ್ರು ಭ್ರಷ್ಟರು. ಇಂಥ ಭ್ರಷ್ಟರನ್ನ ಸುಮ್ಮನೆ ಬಿಡಕ್ಕಾಗುತ್ತಾ? ಖಂಡಿತ ಇಲ್ಲ. ನಮ್ಮ ತಂಡ ಒಬ್ಬೊಬ್ಬ ಭ್ರಷ್ಟನ ಬಣ್ಣವನ್ನ ರಹಸ್ಯ ಕಾರ್ಯಾಚರಣೆ ಮೂಲಕ ಹೇಗೆ ಬಯಲು ಮಾಡ್ತು ಅನ್ನೋದನ್ನ ಹೇಳ್ತೀನಿ, ಬನ್ನಿ. ದಿನಸಿ ಅಂಗಡಿಗಳಲ್ಲೂ ಕ್ಷೀರಭಾಗ್ಯ, ಕಾಳದಂಧೆಕೋರರಿಗೆ ಸೌಭಾಗ್ಯ. ಇದು ನಮ್ಮ ರಾಜ್ಯ ಸರ್ಕಾರದ ಕ್ಷೀರಭಾಗ್ಯಕ್ಕೆ ಬಂದೊದಗಿರೋ ದೌರ್ಭಾಗ್ಯ. ಈ ಯೋಜನೆಯ ಟೆಂಡರುದಾರರು, ಶಿಕ್ಷಣ ಅಧಿಕಾರಿಗಳು, ಸರ್ಕಾರೇತರ ಸಂಸ್ಥೆಗಳ ಅಪವಿತ್ರ ಮೈತ್ರಿಯಿಂದ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಕಾಳಸಂತೆಯಲ್ಲಿ ಬಿಂದಾಸಾಗಿ ಮಾರಾಟ ಆಗ್ತಿದೆ. ದಿನಸಿ ಅಂಗಡಿಗಳಲ್ಲಂತೂ ಯಾವ ಭಯವೂ ಇಲ್ಲದೆ ಬಿಕರಿಯಾಗ್ತಿದೆ. ಇದಕ್ಕೆ ಇಲ್ಲಿದೆ ನೋಡಿ ಸಾಕ್ಷಿ. ಈತನ ಹೆಸರು ಜಗದೀಶ್ ಕುಡ್ಲಪ್ಪನವರ್, ಹಾವೇರಿ ನಗರದ ಫೇಮಸ್ ದಿನಸಿ ಅಂಗಡಿ ಮಾಲೀಕ. ಈತನ ಅಂಗಡಿಗೆ ಹೋಗಿ ಕೇಳಿದ್ರೆ ಸಾಕು, ಎಷ್ಟು ಕೆಜಿ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಬೇಕಾದರೂ ಸಿಗುತ್ತೆ.
ತಿಂಗಳಿಗೆ ಎಷ್ಟು ಕೊಡ್ತೀರಿ?
ಇದು ಎಷ್ಟು ಮ್ಯಾಚ್ ಕೊಡ್ತೀವಿ ರೀ?
ತಿಂಗಳಿಗೆ 3 ಅಂತ ನಾ 5 ಟನ್ನು ಹಿಂಗೆ ಬೇಕಾಗತ್ತೆ.
ಹಾಂ, ಕೊಡ್ತೇನೆ ಕೊಡ್ತೇನೆ.
ಈತನ ಅಂಗಡಿಯೊಳಗೆ ಹೋದಾಗ ರಾಶಿ ರಾಶಿ ಹಾಲಿನ ಪ್ಯಾಕೆಟ್ ನಮಗೆ ಕಾಣಸಿಕ್ತು. ನಮಗೆ ಎಷ್ಟು ಬೇಕೋ ಅಷ್ಟು ಹಾಲಿನ ಪುಡಿ ಸರಬರಾಜು ಮಾಡಲು ಜಗದೀಶ್ ಕುಡ್ಲಪ್ಪನವರ ಮಗ ನಾಗರಾಜ್ ಒಪ್ಪಿಕೊಂಡ.
180 ರೂಪಾಯಿ ಕೆಜಿ ಹಂಗೆ ಮಾರೇವು ನಾವು ಜಗ್ಗ. ಒಂದೊಂದು ಟಣ್ಣು ಮಾರೇವು, ಕ್ವಿಂಟಲ್ ಕ್ವಿಂಟಲ್ ಮಾರೇವಿ. ಪೂರ್ತಿ ತುಂಬಿಸ್ಬಿಡ್ತಿದ್ವಿ ಮ್ಯಾಗ ಅದನ್ನ. ಅವು 20 ಕೆಜಿ ಬ್ಯಾಗ ಬಂದ್ವು ನಾವು. ರಾತ್ರಿ 12 ಗಂಟೆ ಮ್ಯಾಗ ಬರ್ತಿದ್ವಿ ನಾವು. ಇಲ್ಲಿ ಮನ್ಯಾಗೆಲ್ಲ ಇಳಿಸ್ತಿದ್ವಿ ನಾವು. ಈಗ ಬೇಕಂತ ಹೇಳೋಣ, ನಾನು ಎಷ್ಟು ಬೇಕಂತ ತರಿಸಿರ್ತೇವೆ.
ಕೇಳಿದ್ರೆ ಈತನ ಮಾತನ್ನ. ಇನ್ನು ಬೆಳಗಾವಿಯ ಸಣ್ಣ ಪುಟ್ಟ ದಿನಸಿ ಅಂಗಡಿಗಳಲ್ಲೂ ಕೂಡ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಸಿಗ್ತಿರೋದು ನಮ್ಮ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಗಿದೆ.
25 ಕೆಜಿ ಮಟ್ಟ ಸಿಗ್ತದೆ. ಇಲ್ಲೇನು ಸಮಸ್ಯೆ ಇಲ್ರಿ. ಹಾ, ಅಂಗನವಾಡಿದನ್ನ ಇದು. ನಮಗೂ ಹಿಂಗ ಕಾಳಿನ ವ್ಯಾಪಾರಸ್ಥರು ಇರ್ತಾರಲ್ಲ, ಒಬ್ಬೊಬ್ರು ಒಂದೊಂದು ಕಿಲೋ, 2 ಕಿಲೋ, 1.5 ಕಿಲೋ ಹಿಂಗೆ ತಂದು ಕೊಡ್ತಾರೆ.
ಎಷ್ಟಾತು ರೇಟ್?
150 ರೀ.
ಈತನ ಈ ಪುಟ್ಟ ಅಂಗಡಿಯಲ್ಲೇ ವಾರಕ್ಕೆ 25 ಕೆಜಿ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಸಿಗುತ್ತೆ ಅಂದ್ರೆ ಈ ಯೋಜನೆ ಎಷ್ಟು ದಾರಿ ತಪ್ಪಿದೆ ಅನ್ನೋದನ್ನ ನೀವೇ ಅಂದಾಜಿಸಿ. ಮನೆಯಲ್ಲೂ ಇದೆ ಕ್ಷೀರಭಾಗ್ಯ. ಅಂಗನವಾಡಿಗಳಲ್ಲಿ, ಶಾಲೆಗಳಲ್ಲಿ ಇರಬೇಕಾದ ಈ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಮನೆ ಮನೆಗಳಲ್ಲೂ ಸಿಗುತ್ತಿದೆ ಗೊತ್ತಾ? ನಮಗೆ ಸಿಕ್ಕ ಪಕ್ಕಾ ಮಾಹಿತಿಯ ಮೇರೆಗೆ ಬೆಳಗಾವಿಯ ಟಿಳಕವಾಡಿಯ ಮನೆಗೆ ಹೋಗಿ ಕ್ಷೀರಭಾಗ್ಯದ ಹಾಲಿನ ಪುಡಿಗೆ ಬೇಡಿಕೆ ಇಟ್ವಿ. ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರೊಬ್ಬರು ಗೋಣಿಚೀಲ ತುಂಬ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ತುಂಬಿಸಿ ಕೊಟ್ರು ನೋಡಿ. ಇದನ್ನ ನಾವು ಈ ಯೋಜನೆಯ ದೌರ್ಭಾಗ್ಯ ಅನ್ನದೇ ಇನ್ನೇನು ಅನ್ನಬೇಕು ಹೇಳಿ? ಹಾಗಾಗಿ ಸರ್ಕಾರ ತಕ್ಷಣ ಎಚ್ಚೆತ್ತು ಈ ಭಾರೀ ಹಗರಣದ ತನಿಖೆ ನಡೆಸಬೇಕು, ಭ್ರಷ್ಟರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಬೇಕು.
ಮುಖ್ಯಮಂತ್ರಿಗಳೇ, ನೋಡಿದ್ರಲ್ಲ ನಿಮ್ಮ ಕನಸಿನ ಯೋಜನೆಗೆ ಖದೀಮರು ಯಾವ ರೀತಿ ಕನ್ನ ಹಾಕ್ತಿದ್ದಾರೆ ಅಂತ. ಇಂಥ ಕಳ್ಳರನ್ನ ಸುಮ್ಮನೆ ಬಿಡಬೇಡಿ, ಇವರಿಗೆ ತಕ್ಕ ಪಾಠ ಕಲಿಸಿ. ಈ ಕ್ಷೀರಭಾಗ್ಯ ಯೋಜನೆ ಈ ಪುಟಾಣಿ ಮಕ್ಕಳ ಯೋಜನೆಯಾಗಲಿ. ಇದು ಈ ಹೊತ್ತಿನ Cover Story. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಶುಕ್ರವಾರ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮ ಈ ವಿಳಾಸಕ್ಕೆ ಬರೀರಿ. ಕವರ್ ಸ್ಟೋರಿ ವಿಭಾಗ, ಸುವರ್ಣ ನ್ಯೂಸ್ 24/7, ನಂಬರ್ 36, ಕ್ರೆಸೆಂಟ್ ರಸ್ತೆ, ಶಿವಾನಂದ ಸರ್ಕಲ್, ಬೆಂಗಳೂರು 1. ನಮ್ಮ ಇಮೇಲ್ ವಿಳಾಸ coverstory@suvarnanews.in. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾರೆ ಸುವರ್ಣ ನ್ಯೂಸ್.